Uttara Kannada ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಅರ್ಬೈಲ್ ಘಟ್ಟದ ನೈಸರ್ಗಿಕ ಸೌಂದರ್ಯದ ನಡುವೆ ಮುಳುಗಿದ ಕ್ಷಣಗಳು. ಅರಬೈಲ್ ಜಲಪಾತ ವೀಕ್ಷಣೆಗೆ ತೆರಳಿದ ಪ್ರವಾಸಿಗರು ನೀರಿನ ಸೆಳೆತಕ್ಕೆ ಸಿಲುಕಿದ ಘಟನೆ ಗತ ಭಾನುವಾರ ನಡೆಯಿತು. ಆದರೆ ಸಮಯೋಚಿತವಾಗಿ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಯಲ್ಲಾಪುರ ಪೊಲೀಸ್ ಠಾಣೆಯ ಸಿಬ್ಬಂದಿ ಮೃತ್ಯು ಮುಕ್ತದಿಂದ ಮೂವರು ಯುವಕರನ್ನು ರಕ್ಷಿಸಿದ್ದಾರೆ. ಹುಬ್ಬಳ್ಳಿಯಿಂದ ಉತ್ತರ ಕನ್ನಡ ಪ್ರವಾಸಕ್ಕೆ ಬಂದಿದ್ದ ಖಾಸಗಿ ಮೆಡಿಕಲ್ ಕಾಲೇಜಿನ ಐವರು ವಿದ್ಯಾರ್ಥಿಗಳ ತಂಡ ಅರಬೈಲ್ ಜಲಪಾತದ ವೀಕ್ಷಣೆಗೆ ತೆರಳಿತ್ತು. ಘಟ್ಟದ ಕಾಡಿನ ಮಧ್ಯದಲ್ಲಿ ಇರುವ ಆಕರ್ಷಣಾ ಜಲಪಾತದಲ್ಲಿ ಫೋಟೋ ತೆಗೆಯುತ್ತಾ ಚಿಕ್ಕ ಹಳ್ಳದ ಪಕ್ಕ ನಡೆದು ಹೋಗುತ್ತಿದ್ದ ವೇಳೆ ಏಕಾಏಕಿ ಪ್ರವಾಹದಂತೆ ನೀರು ಹರಿದು ಅದರಲ್ಲಿ ಮೂವರು ವಿದ್ಯಾರ್ಥಿಗಳು ಹಳ್ಳದ ಮಧ್ಯದಲ್ಲಿ ಸಿಲುಕಿದ್ರು.
ಗಾಡಿ ತೊಗೊಂಬ ನಾನ ಇವ್ರ ನಮ್ ಗಡ್ಯಾಗ ಬಂದಾರ, ನಾವು ಬಾಡಿಗೆ ಮಾಡ್ಕೊಂಡ್ ಬಂದಾರ. ಯಾವ ಹುಬ್ಳಿ ಅಣ್ಣ? SDM ಆಸ್ಪತ್ರೆ ಡಾಕ್ಟರ್ಗಳು ಇವ್ರು. SDM ಆಸ್ಪತ್ರೆ ಡಾಕ್ಟರ್ ರಿಸ್ಕ್ ಹೋತಾರ್ರಿ, ಡಾಕ್ಟರ್ ರಿಸ್ಕ್ ಹೋತಾರ. ಸಿಟಿಮಿಗಾರದಿಲ್ಲ, ಸಿಟಿಮಿಗಾರದಿಲ್ಲ, ಸಿಟಿಮಿಗಾರ ಕುಡ್ದಾರದಲ್ಲ. SDM ಅವ್ರ ಹಣೆ ಬರಾನ. ಅಲ್ಲಿ ಏನದಲ್ಲ ಬಣೆ ನಾವ ಅಲ್ಲಿ ಹೆಂಗ್ ಕೈ ಮಾಡಿದ ಹಿಂಗ ಆ ಕೆಂಪ್ ಟಿ ಶರ್ಟ್ ಇಂದ ಅವ್ನ ಮನಿ ಇಲ್ಲೇ ಐತಿ. ನಾವು ಪಾಲ್ ಹಿಡ್ದಾನ ಅದನ್ನ ಅವ್ರನ್ನ ಹುಡುಕೊಂಡಾರ ಈಗ.
ನೀರಿನ ಪ್ರಮಾಣ ಏರಿಕೆಯಾಗಿದ್ದರಿಂದ ಪ್ರವಾಸಿಗರು ಮುಂದೆ ಹೋಗಲಾರದೆ ಸಹಾಯಕ್ಕಾಗಿ ಕೂಗಿದ್ರು. ಸ್ಥಳೀಯರು ಕೂಡಲೇ ಅರಣ್ಯ ಇಲಾಖೆ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿದ್ದು, ರಕ್ಷಕರ ತಂಡ ಸ್ಥಳಕ್ಕೆ ಧಾವಿಸಿ ನೀರಿನ ಪ್ರಮಾಣ ಸ್ವಲ್ಪ ಇಳಿದ ನಂತರ ಎಚ್ಚರಿಕೆಯಿಂದ ಅವರನ್ನು ಸುರಕ್ಷಿತವಾಗಿ ಹೊರತೆಗೆದ್ರು. ಈ ಘಟನೆಗೆ ಸಂಬಂಧಪಟ್ಟ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ತಡವಾಗಿ ಪ್ರಕರಣ ಬೆಳಕಿಗೆ ಬಂದಿದೆ. ನಿಖಿಲ್ ಆಸುಕರ್, KMM Kannada news, Ramanagara.